ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಾಗ 30 ಸೈಜ್ದು ಟಾಪ್ ಕಟಿಂಗ್ ಯಾವ ರೀತಿ ಮಾಡ್ಬೇಕನ್ನೋದು ಹೇಳ್ಕೊಡ್ತಾನು. ಲೆಂತ್ ಏನೈತಿ 33 ಐತಿ, ಚೆಸ್ಟ್ ಸೈಜ್ ಏನೈತಿ 30 ಐತಿ. ಇದನ್ನ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಸಾರಿ ಕಟಿಂಗ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತಾನೆ ಇವತ್ತಿನ ವಿಡಿಯೋದಾಗ. ಬರ್ರಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆನ ಈ ಥರ ಟಾಪ್ ಐತಿದು. ಪ್ಯಾಂಟ್ ಏನೈತಿ ರೆಡ್ ಕಲರ್ ಐತಿ. ಪ್ಯಾಂಟ ಮುಂದಿನ ವಿಡಿಯೋದಾಗ ಹೇಳ್ಕೊಡ್ತೇನೆ ನಿಮಗೆ. ಇವತ್ತ ಬರೇ ಟಾಪ್ ಅಟ್ಟ ಕಟಿಂಗ್ ಹೇಳ್ಕೊಡಕತ್ತೀನಿ. ಟಾಪ್ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಈಸಿಯಾಗಿ ತಿಳ್ಕೊರಿ. ಲಕ್ಷ ಕೊಟ್ಟು ನೋಡಿದ್ರಂದ್ರೆ, ಒಂದ್ಸಲ ನೋಡಿದ್ರಂದ್ರೆ ಯಾವ ಮೆಜರ್ಮೆಂಟ್ ಇದ್ರೂ ನೀವು ಕಟ್ ಮಾಡ್ತೀರಿ. ಮೊದಲಿಗೆ ಬಾಡಿ ಮೆಜರ್ಮೆಂಟ್ ತಗೊಳ್ ಕಲ್ಕೋರಿ. ಟಾಪ್ ಏನು ಲೆಂತ್ ಏನೈತಿ 33 ಇಂಚ್ ಐತಿ ಇದು. ನಾವೀಗ ಲೈನಿಂಗ್ ಒಳಗೆ ಹಾಕಾಕತ್ತೀವಿ. 33 ಇಂಚನ್ನ ನಾವು ಫಸ್ಟ್ ಹಾಕೊಳ್ಳೋಣ. ಆಮೇಲೆ ನಿಮಗೆ ಮೇನ್ ಕ್ಲಾತ್ ಮೇಲೂ ಇಟ್ಟು ತೋರಿಸ್ತೇನೆ ನಾನು. ಈಗ 4 ಫೋಲ್ಡ್ ಮಾಡಿ ಹಾಕೊಂಡಿನಿ ಇದನ್ನ. ಈ ಕಡೆ ಓಪನ್ ಐತಿ, ನನ್ನ ಸೈಡ್ ಏನೈತಿ ಫೋಲ್ಡೆಡ್ ಸೈಡ್ ಐತಿ. ಲೆಂತಿಗೆ 33 ಇಂಚ್ ತಗೋರಿ. 33 ಇಂಚ ಉದ್ದಕ್ಕೆ ಇಟ್ಕೊಂಡ್ಬಿಡ್ರಿ. ಎಕ್ಸ್ಟ್ರಾ ಏನು ತೊಗೊಳಕ್ ಹೋಗ್ಬೇಡ್ರಿ ಲೈನಿಂಗ್ ಬಟ್ಟೆ. ನೀವು ಬೇರೆ ಏನ ಮೇನ್ ಕ್ಲಾತ್ನ ತಗೋಬೇಕಾದ್ರೆ 2 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕಾಕತಿ. ಆಮೇಲೆ ಹೇಳ್ತೇನೆ ನಿಮ್ಗೆ. 33ಗೆ ಒಂದು ಮಾರ್ಕ್ ಹಾಕೊಂಡಿನಿ ನಾ. ಈಗ ಇಲ್ಲಿ ಒಂದು ನಾವು ಲೈನ್ ಹಾಕೊಳ್ಳೋಣ ಶೋಲ್ಡ್ರ್ ಕಡೆ. ಶೋಲ್ಡ್ರ್ ಏಟ್ ಇಟ್ಕೋಬೇಕನ್ನೋದು ಆಮೇಲೆ ಹೇಳ್ತೇನೆ ನಿಮ್ಗೆ. ಫಸ್ಟಿಗೆ ನಾವು ಯಾವ್ಯಾವ ಲೆಂತ್ ತೊಗೊಳಕ್ತೀನಿ ಅನ್ನೋದು ಹೇಳಾಕತ್ತೀನಿ ಈಗ. ಈಗ ನಾವು ಆರ್ಮೋಲ್ ಲೆಂತ್ ತೊಗೊಳ್ಳೋಣ ಫಸ್ಟ್. ಇದು ನೆಕ್ ಇರೋದ್ರಿಂದ ನಾವು 6 ಇಂಚ ತಗೋಬೇಕಾಕತಿ ಶೋಲ್ಡರ. ಆಮೇಲೆ ಆರ್ಮೋಲ್ನು 6 ಇಂಚನ ಇಳಿಸ್ಕೋಬೇಕು. ನೀವು ಯಾವ್ದಾರ ಕಾಲರ್ ಅಥವಾ ಕುರ್ತಿ ಹೊಲಿಬೇಕಂದ್ರೆ ನಮ್ಮ ಶೋಲ್ಡರ್ ಎಷ್ಟು ಇರ್ತೈತಿ ಅಷ್ಟು ಇಟ್ಕೋಬೇಕಾಕತಿ. ಒಂದು 5 ಇಂಚದು ನೆಕ್ ಇಟ್ಕೋಬೇಕಾದ್ರೆ ನೀವು ಈ ಥರ 6 ಇಂಚ್ ಶೋಲ್ಡರ್ ಇಟ್ಕೋಬೇಕಾಕತಿ. ಆರ್ಮೋಲ 6 ಇಂಚ್ ಇಳಿಸ್ಕೊಂಡಿನಿ. ಆದ್ಮೇಲೆ 14 ಇಂಚ್ ಏನೈತಿ ವೇಸ್ಟ್ ಲೆಂತ್ ಇಳಿಸ್ಕೊಂಡಿನಿ. ಸೀಟ್ ರೌಂಡ್ ಏನೈತಿ 19 ಇಂಚ್ ಇಳಿಸ್ಕೊಂಡಿನಿ ನಾನು. ಇವಕ್ಕಷ್ಟಕ್ಕೂ ಲೈನ್ ಹಾಕೊಳ್ಳೋನು. ಕರೆಕ್ಟಾಗಿ ಕೇಳಿಸ್ಕೊರಿ. ಆರ್ಮೋಲ್ ಲೆಂತ್ 6 ಇಂಚ್ ಇಳಿಸ್ಕೊಂಡಿನಿ. 13.5 ಅಥವಾ 14 ಇಂಚ ವೇಸ್ಟ್ ಲೆಂತ್ ಇಳಿಸ್ಕೊರಿ. ಆಮೇಲೆ ನಾವು ಕಟ್ ಎಲ್ಲಿವರೆಗೂ ಇಟ್ಕೋತೀವಲ್ಲ ಅದು ಸ್ಲಿಟ್ ಲೆಂತ್ ಏನೈತಿ 19 ಇಂಚ್ ಇಟ್ಕೊಂಡಿನಿ ನಾನು. ಈಗ ಮಾರ್ಕ್ ಹಾಕೊಳ್ಳೋನು. ಫಸ್ಟ್ ಯಾವ್ದಂದ್ರೆ ಶೋಲ್ಡ್ರ್ ಎಷ್ಟೈತೆ ಅನ್ನೋದು ತೊಗೊಳ್ಳೋಣ. ಈಗ ನಾನು 6 ಇಂಚ್ ಶೋಲ್ಡ್ರ್ ತೊಗೊಳಕತ್ತೀನಿ, ಯಾಕಂದ್ರೆ ಒಂದು 5 ಇಂಚ್ವರೆಗೂ ನಾನು ನೆಕ್ ಇಡಾಕತ್ತೀನಿ, ಅದಕ್ಕಾಗಿ 6 ಇಂಚ್ ತೊಗೊಂಡಿನಿ. ಈಗ ಇಲ್ಲೊಂದು 6.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋನು. ಹಾಕೊಂಡ ಇಲ್ಲೊಂದು ಬಾಕ್ಸ್ ಹಾಕೊಳ್ಳೋಣ ನಾವು, ಆರ್ಮ್ ಹೋಲ್ ಬಾಕ್ಸ್ ಹಾಕೊಳ್ಳೋನು. ಈ ಥರ ಒಂದು ಬಾಕ್ಸ್ ಹಾಕೋರಿ ನೀವು.
ಇವಾಗ ಚೆಸ್ಟ್ ರೌಂಡ್ ನೋಡೋಣ ಎಷ್ಟೈತೆ ಅಂತ ಹೇಳಿ. ಚೆಸ್ಟ್ ರೌಂಡ್ ಏನೈತಿ 30 ಇಂಚ್ ಐತಿ. 30 ಇಂಚ್ ಅಂದ್ರೆ ಬಾಡಿ ಮೆಜರ್ಮೆಂಟ್ ಇದು. ನಮಗೆ ಲೂಸ್ ಅದು ಬೇಕಾಕತಿ, ಎಷ್ಟು ಇಟ್ಕೋತ ಅನ್ನೋದು ಹೇಳ್ತಾನೆ ನಿಮಗೆ. 30 ಇಂಚ 4 ಭಾಗ ಮಾಡ್ಕೋರಿ, 7.5 ಇಂಚ್ ಆಕತಿ. ಅದಕ್ಕೆ ನೀವು 1 ಇಂಚ್ವರೆಗೂ ಸೇರಿಸ್ಕೋಬೋದು, ಯಾಕಂದ್ರೆ ಕಾಟನ್ ಆಗಿರೋದ್ರಿಂದ ಇದು ಬಟ್ಟೆ ಅಟ್ಟಿಸ್ತತ್ಲೆ. ಹಾಗಾಗಿ ನೀವು 1 ಇಂಚ್ವರೆಗೂ ಎಕ್ಸ್ಟ್ರಾ ಇಟ್ಕೋರಿ. ಮಾರ್ಜಿನ್ 1.5 ಇಂಚ್ ಇಟ್ಕೋರಿ ಅಥವಾ 2 ಇಂಚ್ ಇಟ್ಕೋರಿ. ನಾನು 1.5 ಇಂಚ್ ಇಟ್ಕೊಂಡಿನಿ. ಈ ಥರ ಇಟ್ಕೋರಿ. ಅದು ಬಾಡಿ ಮೆಜರ್ಮೆಂಟ. ಎಕ್ಸ್ಟ್ರಾ 1 ಇಂಚ್ ಅಥವಾ 0.75 ಇಂಚ್ ಇಟ್ಕೋರಿ. 1.5 ಇಂಚ್ ಏನೈತಿ ಮಾರ್ಜಿನ್ ಇಟ್ಕೋರಿ. ಈಗ ವೆಸ್ಟ್ ರೌಂಡ್ ಎಷ್ಟೈತಿ ಅಂದ್ರೆ 26 ಐತಿ. 26 4 ಭಾಗ ಮಾಡೋನು, 6.5 ಇಂಚ್ ಆಗುತ್ತಾ. ನಾವು ಇಲ್ಲಿನೂ 1 ಇಂಚ್ ಸೇರ್ಸಾಕತ್ತೀನಿ ನಾ ಈಗ. ನೀವು ಭಾಳ ಟೈಟ್ ಫಿಟ್ಟಿಂಗ್ ತೊಡ್ತಿದ್ರಂದ್ರೆ ಅರ್ಧ ಇಂಚ್ ಅಷ್ಟೇ ಸೇರಿಸ್ಕೋರಿ. ಇಲ್ಲ ನಮಗೊಂದು ಸ್ವಲ್ಪ ಲೂಸ್ ಬೇಕಂದ್ರೆ 1 ಇಂಚ್ ಸೇರಿಸ್ಕೋರಿ, ಅದು ನಿಮ್ಮ ಚಾಯ್ಸ. ಈಗ ಇಲ್ಲಿ ಮಾರ್ಜಿನನ್ನು ನಾನು 1.5 ಇಂಚ್ ತೊಗೊಂಡಿನಿ. ಬಾಡಿ ಮೆಜರ್ಮೆಂಟ್ 6.5, ಆಮೇಲೆ 1 ಇಂಚ್ ಎಕ್ಸ್ಟ್ರಾ 1.5 ಇಂಚ್ ಮಾರ್ಜಿನ್ ತೊಗೊಂಡಿನಿ. ಹೇಳುವಾಗ ಕರೆಕ್ಟಾಗಿ ಕೇಳಿಸ್ಕೋರಿ, ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಸೀಟ್ ರೌಂಡ್ ಎಷ್ಟೈತಂದ್ರೆ 30 ಇಂಚ್ ಐತಿ ಇದು. ಇದನ್ನು ನಾನು 4 ಭಾಗ ಮಾಡಿ ಇಟ್ಕೊಳ್ಳೋನು, 7.5 ಇಂಚ್ ಆಯಿತು. ನೀವು ಬಾಡಿ ಮೆಜರ್ಮೆಂಟ್ ವಿಡಿಯೋ ನೋಡಿರ್ಲಿಲ್ಲ ಅಂದ್ರೆ ನನ್ನ ಚಾನಲ್ ಒಳಗೈತಿ, ಚೆಕ್ ಮಾಡಿರಿ. ಇಲ್ಲಾಂದ್ರೆ ನಿಮಗೆ ಬಾಕ್ಸ್ ಒಳಗೆ ಹಾಕಿರ್ತೀನು, ಬೇಕಂದ್ರೆ ನೀವು ಅದನ್ನು ನೋಡೇ ಯಾವ ಥರ ಬಾಡಿ ಮೆಜರ್ಮೆಂಟ್ ತೊಗೋಬೇಕಂತ ಅರ್ಥ ಮಾಡ್ಕೋಬೋದು. ಇಲ್ಲಿ ನಾನು 7.5 ಇಟ್ಕೊಂಡಿನಿ. 7.5ಗೆ ಮತ್ತೊಂದು ಇಂಚ್, ಒಂದು 0.75 ಇಂಚ್ ಲೂಸ್ ಇಟ್ಕೊಂಡಿನಿ ಇಲ್ಲಿನೂ. ಆಮೇಲೆ ಎಕ್ಸ್ಟ್ರಾ 1 ಇಂಚ್ ಅಷ್ಟೇ ತೊಗೊಂಡಿನಿ. ಇಲ್ಲೇ 9.25 ಇಂಚ್ ಬರಾಕತ್ತೈತಿ. ನಾವು ಇಲ್ಲೇ 9.5ಗೆ ಒಂದು ಮಾರ್ಕ್ ಹಾಕೊಂಡಿನಿ, ಒಂದು 1/4 ಇಂಚ್ ಜಾಸ್ತಿ ಹಾಕೊಂಡಿನಿ ಕೆಳಗೆ. ಈಗ ಅಷ್ಟು ಸ್ಟ್ರೇಟ್ ಲೈನ್ ಹಾಕೊಳ್ಳು ನೀವು. ಫಸ್ಟಿಗೆ ಕಟಿಂಗ್ ಲೈನ್ ಹಾಕೊಳಕತ್ತೀನಿ, ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೀಟ್ ರೌಂಡ್ ಏನೈತಲ್ಲ ನಾನು 0.75 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿನಿ, ಬಾಡಿ ಮೆಜರ್ಮೆಂಟ್ಗಿಂತ 0.75 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿನಿ. 4 ಭಾಗ ಮಾಡಿ ಇಟ್ಕೊಂಡಿನಿ. ಆಮೇಲೆ 0.75 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡ ಅದಕ್ಕೆ ಮತ್ತೆ 1 ಇಂಚ್ ಮಾರ್ಜಿನ್ ತೊಗೊಂಡಿನಿ. ಈ ಥರ ಕಟಿಂಗ್ ಮತ್ತು ಸ್ಟಿಚಿಂಗ್ದು ಲೈನ್ ಹಾಕೊಂಡಿನಿ ನಾನು. ಈಗ ಆರ್ಮೋಲ್ ರೌಂಡ್ ಹಾಕೊಳ್ಳೋನು. ಈ ಥರ ಶೇಪ್ ಹಾಕೋರಿ ನೀವು. ನೀವು ಸ್ಕೇಲ್ ಯೂಸ್ ಮಾಡಿ ಹಾಕೋತಿದ್ರೆ ಹಾಕೋರಿ, ಇಲ್ಲಾಂದ್ರೆ ನಿಮಗೆ ರೂಢಿ ಇತ್ತಂದ್ರೆ ಈ ಥರನ ಹಾಕೋರಿ. ಇದು ಪರ್ಫೆಕ್ಟಾಗಿ ನಮಗೆ ಆರ್ಮೋಲ 14 ಇಂಚ್ ಐತಿ. ನಮಗೆ ಅದರ ಅರ್ಧ ಭಾಗ 7 ಇಂಚ್ ಬರಬೇಕು. ಪರ್ಫೆಕ್ಟಾಗಿ 7 ಇಂಚ್ ಬರಾಕತೈತಿ. ಇಷ್ಟ ಆದ್ರೆ ಆಯ್ತು. ಈಗ ನಾವು ಇದಕ್ಕೆ ಮುಂಭಾಗ ಶೇಪ್ ಅದು ಹಾಕೊಳ್ಳೋನು, ಆಮೇಲೆ ನೆಕ್ನು ಎಟ್ ಹಾಕೋಬೇಕು ಅನ್ನೋದು ಹೇಳ್ತಾನೆ ನಿಮಗೆ. ಈಗ ನೆಕ್ ಬಿಡುತ್ತೆ ಏನೈತಿ, ನಾನು 6 ಇಂಚ್ ಏನು ತೊಗೊಂಡಿಲ್ಲ, ಅದ್ರಾಗ ಈ ಕಡೆ 3.5 ಬಿಟ್ಟು ಆ ಕಡೆ 2.5 ಇಟ್ಕೋತೀನಿ ನಾನು. ಶೋಲ್ಡರ್ ಏನೈತಿ 3.5 ಇಂಚ. ಫಸ್ಟ್ ಅರ್ಧ ಭಾಗ ಮಾಡ್ಕೊಂಡ್ರೆ ನೀವು 3-3 ಇಂಚ್ ಆಕತ್ತಲ್ಲ, ಇಲ್ಲೇ 2.5 ತೊಗೋಬೇಕು ನಾವು. 2.5 ಇಂಚ್ ಹಾಕೊಂಡಿನಿ. ಈಗ ಕರೆಕ್ಟಾಗಿ ನಾವೀಗ ಲೆಂತ್ ಎಷ್ಟೈತಿ ನೋಡ್ಕೊಳ್ಳೋಣ. ನಮ್ಮದು ಫ್ರಂಟ್ ನೆಕ್ ಐತಿ, ಕಡಿಮೆ ಐತಿ, 5 ಇಂಚ್ವರೆಗೂ ಐತಿ. ಇಲ್ಲೇ 2.5 ತೊಗೊಂಡಿನಿ.
ಈ ಥರ 5 ಇಂಚ್ವರೆಗೂ ಹಾಕೋರಿ. ನಾನು ಇದಕ್ಕೆ ಈ ಸಲ ನೆಕ್ ಕಟ್ ಮಾಡಂಗಿಲ್ಲ, ಯಾಕಂದ್ರೆ ಕ್ಯಾನ್ವಾಸ್ ಹಾಕೋದ್ರಿಂದ ನಾನು ಸ್ಟಿಚಿಂಗ್ ಮಾಡೋ ಹೊತ್ನ್ಯಾಗ ಅದನ್ನ ಕಟ್ ಮಾಡ್ಕೋತನು. ನಿಮಗೆ ನೆಕ್ ಎಷ್ಟು ಹಾಕೋಬೇಕು ಅನ್ನೋದು ಅಂದಾಜು ಇರಲಿಲ್ಲ ಅಂದ್ರೆ ಹೇಳಾಕತ್ತೀನಿ. ಇವ್ರಿಗೆ ಕಡಿಮೆ ಭಾಳ ಬೇಕಾಗೈತಿ ನೆಕ್, ಅದಕ್ಕೆ 5 ಇಂಚ್ ಹಾಕೊಂಡಿನಿ. ನೀವು 6 ಇಂಚ್ವರೆಗೂ ನೆಕ್ ಹಾಕೋಬೋದು. ಕಂಫರ್ಟೇಬಲ್ ಆಗಿರ್ಬೇಕಂದ್ರೆ 5.5 ಸಾಕು, 5 ಇಂಚನು ಸಾಕಾಕತಿ. ಡೀಪ್ ಹಿಂದನು ಬ್ಯಾಕ್ ಏನೈತಿ 5, 5.5 ಡೀಪ್ ಐತಿ, ಇಷ್ಟು ಸಾಕಾಕತಿ. ಈಗ ಆರ್ಮೋಲ್ ಶೇಪ್ ಹಾಕೊಳ್ಳು. ಇಲ್ಲಿ ಒಳಗೊಂದು ಅರ್ಧ ಇಂಚ್ ಮಾರ್ಕ್ ಹಾಕೋರಿ ಈ ಥರ ಕ್ರಾಸ್ ಮೇಲೆ. ಮೊದಲೇನು ಮಾರ್ಕ್ ಹಾಕಿಲ್ಲ ಅದಕ್ಕೆ ನಾವು ಒಳಗೆ ಅರ್ಧ ಇಂಚ್ ಮಾರ್ಕ್ ಹಾಕೋಬೇಕು. ಹಾಕೊಂಡ ಒಳಗೆ ಶೇಪ್ ಹಾಕೋಬೇಕು. ಈ ಥರ ಶೇಪ್ ಹಾಕೊಂಡಿದ್ರೆ ಈ ಥರ ಶೇಪ್ ತೆಗೆದು ಆಮೇಲೆ ತೋರಿಸ್ತಾನು. ಇದನ್ನ ಎಕ್ಸ್ಟ್ರಾ ತೆಗಿಬೇಕಾಕತಿ ಫ್ರಂಟ. ಯಾಕೆ ಎಕ್ಸ್ಟ್ರಾ ತೆಗಿಬೇಕಂದ್ರೆ ಮುಂದೆ ಲೂಸ್ ಬೀಳಬಾರ್ದು ನಿಮ್ಮ ನೆಕ್ಕ, ಅದಕ್ಕಾಗಿ ಎಕ್ಸ್ಟ್ರಾ ತಕೋಬೇಕು ನಾವು. ಅದನ್ನು ತೆಗೆದು ಆಮೇಲೆ ಹೇಳ್ತೇನೆ ನಿಮಗೆ. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಬ್ಯಾಕ್ ಏನೈತಿ 5.5 ಇಂಚ್ ಐತಿ, ಮ್ಯಾಲ ಮಾರ್ಕ್ ಹಾಕೊಂಡಿನಿಲ್ಲ ನಾನು. ಬ್ಯಾಕ್ ಲೆಂತ ನೆಕ್ಕಿಂದು 5.5 ಐತಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದು ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಅರ್ಥ ಆಗಿರ್ಲಿ ಅಂದ್ರೆ ವಾಪಸ್ ವಿಡಿಯೋ ನೋಡ್ರಿ, ಅಂದ್ರೆ ಅರ್ಥ ಆಕತಿ. ಈಗ ಇದನ್ನ ಕಟಿಂಗ್ ಮಾಡ್ಕೊಳ್ಳೋನು. ಹೊಸದಾಗಿ ಯಾರು ನನ್ನ ಚಾನಲ್ ವಿಸಿಟ್ ಕೊಡಾಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಗೆ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ನಿಮ್ಗೆ ಏನಾರ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ. ಈ ಕಟಿಂಗ್ ಮೆಥಡ್ ಇಷ್ಟ ಆಗಿದ್ರೆ ಮಾತ್ರ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಇದನ್ನು ನಾನು ಇವು ಡಬಲ್ ಹಾಕೊಂಡಿನಿ ಲೈನಿಂಗ, ಅದನ್ನು ಆಮೇಲೆ ಕಟ್ ಮಾಡ್ಕೋತೇನೆ ನಾನು. ಒಂದು ಇದಕ್ಕಿಂತ ಒಂಚೂರು 1 ಇಂಚ್ ಲೂಸ್ ಬೇಕದು, ಅದಕ್ಕಾಗಿ ಇದು ಸೈಜ್ನ ನಾನು ಹಾಕೊಂಡು ಆಮೇಲೆ ಕಟ್ ಮಾಡ್ತೇನೆ. ಈಗ ನಿಮ್ಗೆ ಬ್ಲ್ಯಾಕ್ ಒಂದು ಕಟ್ ಮಾಡಿ ತೋರ್ಸಾಕತ್ತೀನಿ. ಈಗ ಈ ಥರ ಶೇಪ್ ಬಂತು. ಈಗ ಫ್ರಂಟ್ ಭಾಗ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಇದಕ್ಕೆ ಮಾರ್ಕ್ ಯಾವ ರೀತಿ ಹಾಕೋಬೇಕು ಎಲ್ಲಾನು ಕರೆಕ್ಟಾಗಿ ನೋಡ್ಕೋರಿ. ಸ್ಲೋ ಆಗಿ ಯಾಕೆ ತೋರ್ಸಾಕತ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗಲಿ ಅಂತ ಹೇಳಿ, ಇಲ್ಲ ಅಂದ್ರೆ ಒಮ್ಮೊಮ್ಮೆ ಅರ್ಥ ಆಗಂಗಿಲ್ಲ ನಿಮ್ಗೆ. ಇದೇನು ಮಾರ್ಕ್ ಹಾಕೊಂಡಿಲ್ಲ ನಾನು, ಇವಕ್ಕಷ್ಟಕ್ಕೂ ನಾವು ಲೆಂತಿಗೆ ನಾಚ್ ಹಾಕೊಳಕತ್ತೀನಿ ನಾನು. ಸ್ಟಿಚಿಂಗ್ ಮಾಡೋಕೆ ಭಾಳ ಈಸಿ ಆಕತಿ ನಿಮಗೆ. ಈ ಥರ ಹಾಕೋಬೇಕು ನೀವು. ಈಗ ಇವನ್ನೆರಡು ಸಪ್ರೇಟ್ ಮಾಡ್ಕೊಳ್ಳೋನು. ಬ್ಯಾಕ ಮಾರ್ಕ್ ಹಾಕೊಳಕತ್ತೀನಿ ನಾನು ನೆಕ್ಕಿಂದು. ಈಗ ಇಲ್ಲೇ ಬಾಕ್ಸ್ ಹಾಕೊಳ್ಳೋನು. ಹಾಕೊಂಡು ನೀವು ಯಾವ್ದಾರ ಶೇಪ್ ಕೊಡ್ರಿ. ನಿಮಗೆ 5.5ಗೆ ಮಾರ್ಕ್ ಹಾಕೊಂಡಿನಿ, ಅಗಲಕ್ಕೆ 2.5 ಇಂಚ್ ಐತಿ. ಈ ಥರ ಯಾವ್ದಾರ ಶೇಪ್ ಹಾಕೋರಿ ನೀವು. ಆಮೇಲೆ ಮಾರ್ಕ್ನು ಕರೆಕ್ಟಾಗಿ ಹಾಕೋರಿ, ಸ್ಟಿಚಿಂಗ್ ಮಾರ್ಕ್ ಆಮೇಲೆ ಫಿಟ್ಟಿಂಗ್ ಮಾರ್ಕ್ನು ಕರೆಕ್ಟಾಗಿ ಹಾಕೋರಿ. ಸ್ಟಿಚ್ ಮಾಡುವಾಗ ನಿಮಗೆ ಭಾಳ ಹೆಲ್ಪ್ ಆಕೈತೆ ಅದು. ಈಗ ನಾವಿಲ್ಲಿ ಒಂದು ಅರ್ಧ ಇಂಚ್ವರೆಗೂ ತೆಗಿನು. ಫ್ರಂಟ ಮ್ಯಾಲಿಂದನ ತಕೋಬೇಕು ನೀವು ಅರ್ಧ ಇಂಚ. ಬ್ಲೌಸಿಗೆಲ್ಲ ನಾವು ತೆಗಿಯಂಗಿಲ್ಲಲ್ಲ, ಇದಕ್ಕೆ ನಾವು ಮ್ಯಾಲಿಂದ ತೆಗಿಬೇಕು. ತೆಗೆದ ಮ್ಯಾಲೂ ನಾವು ಇಲ್ಲಿ ಒಂದು ಅರ್ಧ ಇಂಚ್ವರೆಗೆ ತೆಗಿಬೇಕು. ತೆಗ್ದಾಗ ಮಾತ್ರ ನಿಮ್ಗೆ ನೀಟಂಗೆ ಮುಂದೆ ನೆಕ್ ಲೂಸ್ ಬೀಳಾರ್ದ ನೀಟಾಗಿ ಕೂಡ್ತೈತಿ. ಈಗ ನಾವು ಇದನ್ನು ಬ್ಯಾಕ್ ಇಟ್ಟು ತೋರಿಸ್ತೇನೆ ನಿಮಗೆ ಯಾಕಂತ ತೆಗ್ದೇನಂತಂದ್ರೆ, ನೀವು ಅದನ್ನ ತೆಗಿಲಿಲ್ಲ ಅಂದ್ರೆ ಎಕ್ಸ್ಟ್ರಾ ಬಂದ್ಬಿಡ್ತೈತಿ ನೆಕ್. ಅದು ತೋಳು ಹಚ್ಚುವಾಗ ನಿಮಗೆ ಮುಂಭಾಗ ಏನೈತಿ ಎಕ್ಸ್ಟ್ರಾ ಬಂದ್ಬಿಡ್ತೈತಿ, ತೋಳಕ್ಕಿಂತ ಎಕ್ಸ್ಟ್ರಾ ಬಂದ್ಬಿಡ್ತೈತಿ. ನೋಡ್ರಿ, ನಾನು ಚೂರು ಎಕ್ಸ್ಟ್ರಾ ಬರಾಕತೈತಿ, ನಾ ಇನ್ನೊಂದು ಚೂರು ಮ್ಯಾಗ ತೆಗಿತೇನೆ ಈಗ. ಕರೆಕ್ಟಾಗಿ ನೋಡ್ರಿ, ನಮ್ಮ ಮ್ಯಾಲ ಎಕ್ಸ್ಟ್ರಾ ಬರಾಕತೈತಿ, ಇನ್ನೊಂದು ಚೂರು ತೆಗಿತೀನಿ ನಮ್ಮ ಮ್ಯಾಲ. ಈ ಥರ ನಾವು ಶೇಪ್ ತೆಗೆದಾಗ ಮ್ಯಾಲಿನ ಭಾಗ ಕಡಿಮೆ ಮಾಡ್ಕೋಬೇಕಾಕತಿ. ಇಲ್ಲಾಂದ್ರೆ ನಾವು ಬ್ಲೌಸ್ ಒಳಗೆ ಏನೈತಿ ಆರ್ಮ್ ಹೋಲ್ ಅದು ಡಾಟ್ ಅದು ಹಿಡಿತೀವಲ್ಲ, ಇದ್ರ ಡಾಟ್ ಅದು ಹಿಡಿತಿರಂಗಿಲ್ಲ. ಹಾಗಾಗಿ ನಾವು ಕರೆಕ್ಟಾಗಿನ ಮ್ಯಾಲನ್ನು ತೆಗಿಬೇಕಾಕತಿ ಇದನ್ನ. ಇಷ್ಟು ತೆಗೆದ್ರೆ ನಿಮ್ಮ ಫಿಟ್ಟಿಂಗ ಪರ್ಫೆಕ್ಟಾಗಿ ಕೂಡ್ತೈತಿ ನಿಮ್ಮದು. ಈ ಥರ ನೀವು ಈಸಿಯಾಗಿ ಕಟಿಂಗ್ ಮಾಡೋದು ಕಲಿಬೋದು. ಸ್ಲೀವ್ಸ್ನು ಹೆಂಗೆ ಕಟ್ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್. ಈಗ ಬ್ಯಾಕ್ ಏನೈತಿ ನಾವು ತೆಗ್ದಿದ್ವಿಲ್ಲ ಒಂಚೂರು ನಾವು ಫ್ರಂಟ್ ಇಲ್ಲಿ ಹುಷಾರಾಗಿ ನೋಡ್ಕೊರಿ. ಫ್ರಂಟ್ ಏನು ತೆಗ್ದಿದ್ವಿಲ್ಲ ನಾವು, ತೆಗ್ದದಕ್ಕಾಗಿ ಮತ್ತು ನಾವು ಶೋಲ್ಡ್ರ್ ಚೇಂಜ್ ಮಾಡ್ಕೋಬೇಕಾತು. ಇಲ್ಲಿ ಶೋಲ್ಡ್ರ್ ನಮ್ಗೆ 2 ಇಂಚ್ವರೆಗೂ ಅಷ್ಟೇ ಬರ್ತೈತಿ. ಈಗ ಮುಂದಿಂದು ಇದು ನೆಕ್ ಬಿಡ್ತಾ 2 ಇಂಚ್ ಬರ್ತೈತಿ, ಹಿಂದಿಂದ 2.5 ಇಂಚ್ ಬರ್ತೈತಿ. ಈ ಥರ ನೀವು ಚೇಂಜ್ ಮಾಡ್ಕೋಬೇಕು ಆಮೇಲೆ ಅಷ್ಟ. ಇದನ್ನು ನೀಟಾಗಿ ಮಾರ್ಕ್ ಹಾಕೊಂಡ ನಾವು ಬ್ಯಾಕ್ನು ಇದನ್ನು ಫಿಟ್ಟಿಂಗ್ ಲೈನ್ನ ಕಂಟಿನ್ಯೂ ಆಗಿ ಇದೇ ಥರ ಮಾಡ್ಕೋರಿ. ಈ ಥರ ಇದು ಮ್ಯಾಲೆ ಟ್ಯಾಪ್ ಮಾಡ್ಕೋರಿ, ಮಾಡ್ಕೊಂಡು ಕರೆಕ್ಟಾಗಿ ಮಾರ್ಕ್ ಬೀಳ್ತೈತಿ. ಇದನ್ನು ಮತ್ತೆ ನೀವು ಸ್ಟಿಚ್ ಮಾಡೋಕೆ ಭಾಳ ಈಸಿ ಈ ಥರ ಮಾಡ್ಕೊಳ್ಳೋದು. ನೋಡ್ರಿ, ಈ ಥರ ಬಿತ್ತಂದ್ರೆ ನಿಮ್ಗೆ ಮಾರ್ಕ್ ಹಾಕೋ ಇದನ್ನು ಈ ಥರ ಮಾರ್ಕ್ ಹಾಕೋರಿ. ಸೇಪ್ ಸ್ಕೇಲ್ನು ಯೂಸ್ ಮಾಡ್ಬೋದು ನೀವು, ಇಲ್ಲಾಂದ್ರೆ ಇವರು ಭಾಳ ಸೇಪ್ ಇಲ್ಲ, ಹಿಂಗಾಗಿ ನಾನು ಸೇಪ್ ಸ್ಕೇಲ್ ಯೂಸ್ ಮಾಡಿಲ್ಲ. ಇನ್ನೊಂದು ಸ್ವಲ್ಪ ಜಾಸ್ತಿ ಮೆಜರ್ಮೆಂಟ್ ಇತ್ತಂದ್ರೆ 36-40 ಇಂಚ್ ಈ ಥರ ಚೆಸ್ಟ್ ಮೆಜರ್ಮೆಂಟ್ ಇತ್ತಂದ್ರೆ ನಾವು ಸ್ಕೇಲ್ ಯೂಸ್ ಮಾಡ್ಬೇಕಾಗತ್ತಿ, ಸೇಪ್ ಸ್ಕೇಲ್ ಯೂಸ್ ಮಾಡ್ಬೇಕಾಕತಿ. ಈಗ ರೆಡಿ ಆಯ್ತು. ಇದು ಬ್ಯಾಕ್ ಪಾರ್ಟ, ಇದು ಫ್ರಂಟ್ ಪಾರ್ಟ್. ಇದು ನೆಕ್ ಯಾವುದಾದ್ರೂ ಇಟ್ಕೋರಿ ನೀವು. ಪ್ಯಾಟರ್ನ ಡ್ರೆಸ್ ಒಳಗೆ ಪ್ಯಾಟರ್ನ್ ಬಂದಿತ್ತಂದ್ರೂ ಅದ ಟೈಪ್ ಇಟ್ಕೋಬೇಕಾಕತಿ ನಾವು. ಇದಕ್ಕೆ ನೆಕ್ ಬಂದೈತಿ, ನಾ ಅದನ್ನ ನೋಡಿ ಅಡ್ಜಸ್ಟ್ ಮಾಡಿ ಕಟಿಂಗ್ ಮಾಡ್ತಾನೋ ಅದನ್ನು ತೋರಿಸ್ತೀನಿ ಯಾವ ರೀತಿ. ಇದು ಸಣ್ಣ ಸೈಜ್ ಇದ್ದಾಗ ದೊಡ್ಡ ಸೈಜ್ ನೀವು ನೆಕ್ ಬಂದಾಗ ಯಾವ ರೀತಿ ಇಟ್ಕೋಬೇಕು ಅನ್ನೋದು ತೋರಿಸ್ತೀನಿ ನಿಮಗೆ. ಈ ಥರ ಇಟ್ಕೋರಿ. ನೋಡ್ರಿ, ಇಷ್ಟು ದೊಡ್ಡ ಸೈಜ್ ಬಂದೈತಿ. ಈ ಪಟ್ಟಿ ಕಿತ್ತ ಮ್ಯಾಲೂ ಹಚ್ಕೋಬೇಕು ನಾವು. ನಾವು ಇದು ಲೈನಿಂಗ್ ಕಿತ್ತ 2 ಇಂಚ್ ಅಷ್ಟ ತೊಗೋಬೇಕು. ಪಟಿಯಾಲ ಪ್ಯಾಂಟ್ ಆಗಿರೋದ್ರಿಂದ ಟಾಪ್ ಏನೈತಿ ಶಾರ್ಟ್ ಹೇಳ್ಯಾರ ಅವರು, ಹಾಗಾಗಿ ನಮಗಿಲ್ಲೇ ಭಾಳ ಲೆಂತ್ ಬರಾಕ್ತೈತಿಲ್ಲ ಇದು ರೆಡಿಮೇಡ್. ಅದನ್ನೇನೈತಿ ಮ್ಯಾಲ ಪಟ್ಟಿ ಕಟ್ ಮಾಡಿ ಹಚ್ಕೋಬೇಕಾಕತಿ. ಈ ಥರ ಚೂಡಿ ಪೀಸ್ ಬಂದಾಗ ನೀವು ಈ ಪಟ್ಟಿ ತಳಗಿನ ಬಿಚ್ಚೆ ಮ್ಯಾಲ ಹಚ್ಕೋಬೇಕಾಕತಿ. 2 ಇಂಚ್ ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಡಿನಿ, ಮತ್ತೆ ಎಲ್ಲಿ ಎಕ್ಸ್ಟ್ರಾ ತೊಗೊಂಡಿಲ್ಲ ನಾನು. ಈಗ ಕಟಿಂಗ್ ಮಾಡೋಣ ಇದನ್ನು. ಇದು ಕಟಿಂಗ್ ವಿಡಿಯೋ ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿನಿ. ಹೊಸದಾಗಿ ಯಾರು ನನ್ನ ಚಾನಲ್ ವಿಸಿಟ್ ಮಾಡಾಕತ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋ ನೋಡ್ರಿ. ಮ್ಯಾಲೂ ನನ್ನ ನೆಕ್ ಜಾಸ್ತಿನೇ ಇತ್ತು, ನನಗೆ ಎಷ್ಟು ಬೇಕು ನೆಕ್ ಅಷ್ಟು ಸೆಟ್ ಮಾಡ್ಕೊಂಡಿನಿ ನಾನು. 5.5 ಇಂಚಿಗೆನ ಮಾಡ್ಕೊಂಡು ಕಟ್ ಮಾಡ್ಕೊಳಕತ್ತೀನಿ ಈಗ.
ಒಂಚೂರು ಇಲ್ಲಿ ಎಕ್ಸ್ಟ್ರಾ ತೊಗೊಂಡೀನಿ. ಅದು ನೆಕ್ ಏನೈತಿ ಅಗ್ಲೈತಿ, ನಾನು ಮುಂದೆ ಅದು ಡಾಚ್ ಹಿಡಿದು ನೆಕ್ ಸೆಟ್ ಮಾಡ್ಕೋತೇನೆ ನಾ ಕರೆಕ್ಟಾಗಿ ಅದನ್ನು. ಬೇಕಂದ್ರೆ ನಿಮ್ಗೆ ಕಮೆಂಟ್ ಮಾಡಿರಿ, ಸ್ಟಿಚ್ ಮಾಡುವಾಗ ನಿಮ್ಗೆ ಅದು ನೆಕ್ ಯಾವ ಥರ ಸೆಟ್ ಮಾಡ್ಕೊಂಡಿನಿ ಅನ್ನೋದು ತೋರಿಸ್ತೀನಿ ನಿಮಗೆ. ಎಕ್ಸ್ಟ್ರಾ 2 ಇಂಚ್ ಅಷ್ಟೇ ತೊಗೊಂಡಿನಿ, ಮತ್ತೆ ಎಲ್ಲಿ ಎಕ್ಸ್ಟ್ರಾ ತೊಗೊಂಡಿಲ್ಲ ನಾನು. ನೆಕ್ ಏನೈತದು ರೆಡಿ ನೆಕ್ ಬಂದಿರೋದ್ರಿಂದ ಎಂಬ್ರಾಯ್ಡ್ರಿ ನೆಕ್ ಬಂದೈತಿ, ಅದಕ್ಕಾಗಿ ನಾನು ಅದು ಎಕ್ಸ್ಟ್ರಾ ತೊಗೊಂಡಿನಿ ಮ್ಯಾಲ ಅಷ್ಟೆ. ಈಗ ಬ್ಯಾಕ್ ಪಾರ್ಟ್ನು ಕಟ್ ಮಾಡ್ಕೊಂಡು ಇದನ್ನು ಬಿಚ್ಚಿ ತೆಗೆದ ಇದಕ್ಕೆ ಇಟ್ಕೊಳ್ಳೋಣ ಇದನ್ನು. ಈಗ ಪ್ಯಾಂಟ್ ಏನೈತಿ ರೆಡ್ ಬಂದೈತಿ, ಅದಕ್ಕೆ ರೆಡ್ ಕಾಂಬಿನೇಷನ್ ಆಗಿ ಪೈಪಿಂಗ್ ಕೊಟ್ಟಾರ ಅವರು. ಹುಷಾರಾಗಿ ಬಿಚ್ಚಬೇಕು, ಯಾಕಂದ್ರೆ ಕಾಟನ್ ಇರೋದ್ರಿಂದ ಇದು ಬಟ್ಟೆ ಕಟ್ಟಾಗೋ ಚಾನ್ಸು ಇರ್ತೈತಿ. ಈ ಥರ ಇದನ್ನ ನಾವು ಹಚ್ಕೋಬೇಕಾಕತಿ ಕೆಳಗೆ. ಈ ಥರ ಸ್ಟಿಚ್ ಮಾಡುವಾಗ ನಾವು ಕೆಳಗಿನ ಫೋಲ್ಡ್ ಮಾಡ್ಕೊಂಡು ಇದನ್ನ ಹಚ್ಕೋಬೇಕಾಕತಿ. ಇಷ್ಟಾದ್ರಾತು. ಇನ್ನು ಬ್ಯಾಕ್ ಪಾರ್ಟ್ ಒಂದು ಕಟ್ ಮಾಡಿ ನಿಮಗೆ ಸ್ಲೀವ್ಸ್ ಹೇಳ್ಕೊಡ್ತಾನೆ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದು. ಸ್ಲೀವ್ಸ್ ಒಂದು ಹೇಳ್ಬಿಟ್ರೆ ಫೈನಲ್ ಆಕತಿ. ಸ್ಟಿಚಿಂಗ್ ಅಂತೂ ಆಲ್ಮೋಸ್ಟ್ ಎಲ್ಲರಿಗೂ ಬರ್ತೈತೆ ಅನ್ಕೊಂಡಿನಿ. ಕಟಿಂಗ್ ಒಳಗೆ ಭಾಳ ಕನ್ಫ್ಯೂಸ್ ಇರ್ತೈತಲ್ಲ ನಿಮ್ಗೆ, ಅದಕ್ಕೆ ಸ್ಟಿಚಿಂಗ್ ಬೇಕಂದ್ರೆ ನಾನು ಬ್ಲ್ಯಾಕ್ ಒಳಗೆ ತೋರ್ಸಂಗಿಲ್ಲ, ಯಾಕಂದ್ರೆ ಬ್ಲ್ಯಾಕ್ ಒಳಗೆ ಇಲ್ಲಿ ನಿಮ್ಗೆ ಸ್ಟಿಚಿಂಗ್ ಕಾಣಂಗಿಲ್ಲ, ಅದ್ರಾಗ ಸ್ಟಿಚ್ ಏನು ಕಾಣಂಗಿಲ್ಲ ನಿಮ್ಗೆ. ಇದನ್ನು ಲೈನಿಂಗ್ನು ಇದು ಏನೋ ಮೇನ್ ಕ್ಲಾತ್ನು ನಾನು ಐರನ್ ಮಾಡ್ಕೋಬೇಕು, ಭಾಳ ಮುದ್ದೆಗೈತೆ ಅರಿಬಿ. ಈಗ ಇದಕ್ಕೆ ಇಟ್ಕೊಂಡು ಹಂಗೆ ಕಟ್ ಮಾಡ್ಕೊಂಡ್ಬಿಡ್ತಾನೆ ಈಗ ಜಸ್ಟ್ ಅಂದ್ರೆ ಸ್ಲೀವ್ಸಿಗೆ ತೋರಿಸ್ಬೇಕಲ್ಲ ನಿಮ್ಗೆ, ಅದಕ್ಕಾಗಿ ಅರ್ಜೆಂಟ್ ಒಳಗೆ ಕಟ್ ಮಾಡಿಬಿಡ್ತಾನೆ, ಆಮೇಲೆ ಐರನ್ ಮಾಡ್ಕೋತಾನೆ ನಾನು. ಈಗ ಕಟ್ ಮಾಡಿ ತೆಗ್ದದ್ದು ಆಗೈತಿ. ನೆಕ್ಸ್ಟ್ ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ಹೇಳ್ತೇನೆ ನಿಮಗೆ. ಸ್ಲೀವ್ಸ್ ಏನೈತಿ ಅದು ಎಲ್ಬೋ ಐತಿ. ಎಲ್ಬೋ ಸ್ಲೀವ್ಸ್ ಅಂದ್ರೆ ನಮಗೊಂದು 11 ಇಂಚ್ವರೆಗೂ ಅಷ್ಟು ಲೆಂತ್ ಬರ್ತೈತಿ. ಲೆಂತಿಗೆ ನಾವು 12 ಇಂಚ್ ಇಟ್ಕೊಳ್ಳೋಣ. 11 ಇಂಚ ಉದ್ದೈತಿ, ಪ್ಲಸ್ 1 ಇಂಚ್ ಮಾರ್ಜಿನ್ ತೊಗೋಬೇಕು ಅದಕ್ಕೆ. ಪ್ಯಾಂಟಿಂದು ಪಟ್ಟಿ ಹಾಕತ್ ಹೇಳ್ಯಾರ ಅದಕ್ಕೆ ಪ್ಯಾಂಟಿನ ಪಟ್ಟಿ ಹಾಕ್ಬೇಕು ನಾನು. 12 ಇಂಚ ಲೆಂತ್ ತೊಗೊಂಡಿನಿ. ಈಗ ಒಂದು ಮಾರ್ಕ್ ಹಾಕೊಳ್ಳೋಣ ಲೆಂತಿಗೆ. ಈ ಥರ ಮಾರ್ಕ್ ಹಾಕೊಂಡು ಆರ್ಮೋಲ್ ಇಳಿಸ್ಕೊಳ್ಳೋಣ. ಈಗ 3 ಇಂಚ್ ಆರ್ಮೋಲ್ ಹಾಕೊಂಡಿನಿ, ಕೆಳಗೆ ಇಳಿಸ್ಕೊಂಡಿನಿ ಕ್ಯಾಪ್ ಹೈಟ್ ಇದು. ಇದನ್ನು ಆರ್ಮೋಲ್ ಏನೈತಿ 7 ಇಂಚ್ ಐತಲ್ಲ, ಸಾರಿ ಆರ್ಮೋಲ್ 14 ಇಂಚ್ ಐತಿ, ಅದ್ರ ಅರ್ಧ ಭಾಗ 7 ಇಂಚ್ ಹಾಕೋಬೇಕು. ಈ ಥರ ಕ್ರಾಸ್ ಮ್ಯಾಗ ಟೇಪ್ ಇಟ್ಕೊಂಡ ಹಾಕೊಂಡ ಎಕ್ಸ್ಟ್ರಾ 1.5 ಇಂಚ್ ಮಾರ್ಜಿನ್ ಹಾಕೊಂಡಿನಿ. ಲೂಸ್ ಏನೈತಿ ಸ್ಲೀವ್ ಲೂಸ್ 8 ಇಂಚ್ ಐತಿ, ಅದರ 4 ಭಾಗ ಸಾರಿ 2 ಭಾಗ ಮಾಡಿದ್ರೆ 4 ಇಂಚ, 4 ಇಂಚಿಗೆ ಒಂದು ಅರ್ಧ ಇಂಚ್ ಲೂಸ್ ಇಟ್ಕೋರಿ, 4.5 ಒಂದು ಮಾರ್ಕ್ ಹಾಕೋರಿ. ಆಮೇಲೆ ಎಕ್ಸ್ಟ್ರಾ ಮಾರ್ಜಿನ್ ಒಂದು 1.5 ಇಂಚಿಗೆ ಒಂದು ಮಾರ್ಕ್ ಹಾಕೋರಿ. ಇಷ್ಟು ಹಾಕೊಂಡ್ರೆ ಲೈನ್ ಹಾಕೊಂಡ್ಬಿಡ್ರಿ. ಅದಕ್ಕೆ ಹಾಕೊಂಡು ಈಗ ಸೇಪ್ ಹಾಕೊಂಡು ನಾವು ಇಲ್ಲಿ 1 ಇಂಚ್ವರೆಗೂ ನಾವು ಡೌನ್ ತೊಗೊಳ್ಳೋಣ, ಸ್ಟ್ರೇಟ್ ತೊಗೊಳ್ಳೋಣ. ಸ್ಟ್ರೇಟ್ ತೊಗೊಂಡು ಆಮೇಲೆ ಡೌನ್ ತೊಗೋಬೇಕು. ಈ ಥರ ನೀಟಾಗಿ ಶೇಪ್ ಹಾಕೋರಿ.
ಬ್ಯಾಕ್ ಶೇಪ್ ಹಾಕೊಂಡು ನಾವು ಫ್ರಂಟ್ ಶೇಪ್ನು ಒಂದು ಅರ್ಧ ಇಂಚ್ ಒಳಗೆ ಹಾಕೋಬೇಕು ನೀವು. ಹಾಕೊಂಡ ಈ ಥರ ನೀಟಂಗೆ ಕಟ್ ಮಾಡ್ಕೊಂಡ್ಬಿಡ್ರಿ. ನಿಮಗೆ ಸ್ಟಿಚಿಂಗ್ ಮಾಡುವಾಗ ಏನೂ ಟೆನ್ಷನ್ ಇರಂಗಿಲ್ಲ. ಈ ಥರ ಒಮ್ಮೆ ಕಟ್ ಮಾಡ್ಕೊಂಡ್ಬಿಟ್ರೆ ನೀವು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡು ಸ್ಟಿಚಿಂಗ್ ಒಳಗೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಮಾರ್ಜಿನ್ ಹೆಚ್ಚಾಗಿ ಬಿಡ್ತೈತೆ ಅದು. ಈಗ ಇಲ್ಲೊಂದು ಕಚ್ ಹಾಕೊಂಡು ಆಮೇಲೆ ಒಳಭಾಗನು ತೆಗಿಯೋಣ ಇದನ್ನ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಅರ್ಥ ಆಗೈತೆ ಅನ್ಕೊಂಡಿನಿ. ಅರ್ಥ ಆದ್ರ ನಿಮ್ಗೆ ಏನಾರ ಡೌಟ್ ಇದ್ರು ಕಮೆಂಟ್ ಮಾಡ್ರಿ. ಹಂಗ ಚಾನಲ್ ಹೊಸದಾಗಿ ಯಾರ ವಿಸಿಟ್ ಮಾಡಾಕ್ತಿದ್ರಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೋರಿ. ಯಾಕಂದ್ರ ನಾ ಹಾಕೋ ವಿಡಿಯೋ ನಿಮ್ಗೆ ಫಸ್ಟಿಗೆ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗೈತೆ ಅನ್ಕೊಂಡಿನಿ. ಹಂಗ ಶೇರ್ನು ಮಾಡ್ರಿ ಯಾರಿಗಾರ ಇಂಟ್ರೆಸ್ಟ್ ಇರೋರಿಗೆ. ಇನ್ನೊಂದು ಪ್ಯಾಂಟಿನ ವಿಡಿಯೋ ಜೊತೆ ನಾ ಮತ್ತೆ ಬರ್ತೇನೆ. ಯಾವ ರೀತಿ ಸೆಲ್ವಾರ್ ಕಮೀಸ್, ಸೆಮಿ ಪಟಿಯಾಲ ಯಾವ ರೀತಿ ಹೊಲಿಬೇಕನ್ನೋದು ನಿಮ್ಗೆ ಈಸಿಯಾಗಿ ಕಟ್ ಮಾಡ್ಬೇಕನ್ನೋದು ಹೇಳ್ಕೊಡ್ತೇನೆ ಇವತ್ತಿನ ವಿಡಿಯೋದಾಗ. ನೆಕ್ಸ್ಟ್ ವಿಡಿಯೋ ಜೋಡಿ ಬರ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.